ನ್ಯೂಸ್ ಚಾನೆಲ್ಗೆ ಸ್ವಾಗತ. ಸುಮಾರು ವರ್ಷಗಳಿಂದ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಗಟಾರ್ ವ್ಯವಸ್ಥೆ ಇಲ್ಲದೆ ರಸ್ತೆಯ ಮಧ್ಯೆ ಕೊಳಚೆ ನೀರು ಹರಿಯುತ್ತಿದ್ದರೂ ಕ್ಯಾರೆ ಎನ್ನದ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು. ಇದುವರೆಗೆ ಹಲವಾರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಗಟಾರ್ ವ್ಯವಸ್ಥೆ ಮಾಡಿಕೊಡುವಂತೆ ತಿಳಿಸಿದರೂ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ ಎನ್ನುತ್ತಾರೆ ಸ್ಥಳೀಯ ನಿವಾಸಿಗಳು.
ಒಂದಿಷ್ಟು ಹೆಣ್ಮಕ್ಳು.
ಕಲಘಟಗಿ ತಾಲೂಕಿನಲ್ಲಿ ದೊಡ್ಡ ಗ್ರಾಮ ಎಂದು ಹೆಸರು ಪಡೆದಿರುವ ಮಿಶ್ರಿಕೋಟಿಯ ಪರಿಸ್ಥಿತಿ ಇದು. ವಾರ್ಡ್ ನಂಬರ್ 1ರ ಕಿಲೆ ಓಣಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗುವ ಮುಖ್ಯ ರಸ್ತೆಯ ಮಧ್ಯದಲ್ಲಿ ಕೊಳಚೆ ನೀರು ಹರಿಯುತ್ತಿದೆ.
ಕಿಲೇದೋಣಿ ಒಂದನೇ ವಾರ್ಡ ಗ್ರಾಮ ದೇವತರ ಹತ್ರ ಎರಡು ಕಡೆ ಗಟರ ಸರಿ ಇಲ್ಲ. ಇಲ್ಲಿ ದವಾಖಾನೆಗೆ ಹೋಗೋರಿಗೆ ತೊಂದ್ರೆ, ಮತ್ತು ನೀರಿಂದ ಅತ್ತಾಗಿತ್ತಾಗ ಬಚ್ಚಲ್ ನೀರು, ಅವು ಹುಡುಗರು ಬೀಳ್ತಾವೆ, ಏಳ್ತಾವೆ.
ಆ ನೀರು ಬರ್ತಾವೆ.
ಈ ದವಾಖಾನೆಗೆ ಹೋಗಿ ಬಸ್ರ ಹೆಣ್ಮಕ್ಳು ಅಡ್ಡಾಡೋರಿಗೆ ತೊಂದ್ರೆ. ಇಂಥ ಎಲ್ಲ ಭಾಳ ಅನೇಕ ತೊಂದ್ರೆಗಳು ಅದಾವ.
ಡೆಲಿವರಿ ತೊಗೊಂಡು ಸರ್ಕಾರ ದವಾಖಾನಿಗೆ ಹೋಗ್ಬೋದು.
ನೀರಿನ ಅನ್ಕಾರ ಮೊದಲೇ.
ಸರ, ನಾವಂತೂ ಇಲ್ಲಿ 20 ವರ್ಷ ಆತ್ರಿ ಬಂದಿದ್ದು. ಒಂದು ಗಟರ ಆಗಿಲ್ರಿ ಇಲ್ಲಿ, ಗಟಾರನೂ ಆಗಿಲ್ಲ. ಆಮೇಲೆ ಈ ಬಾಜು ಎರಡು ಗಟರ, ಎರಡು ಕಡೆ ದೊಡ್ಡ ಗಟರನ ಐತ್ರಿ ಇದು. ಒಂದು ಗಟರ್ಕನ ಎಲ್ಲ ನೀರು ಬಂದ್ ಬೀಳ್ತೈತಿ. ಆ ನೀರು ನಮ್ಮ ಮನಿಗೆ ತಗಾಕತ್ತೈತಿ. ಆಮೇಲೆ ಸಣ್ಣ ಮಕ್ಕಳೆಲ್ಲ ಅಡ್ಡಾಡೋದು ಭಾಳ ತೊಂದ್ರೆ ಆಗೈತಿ. ಎಲ್ಲ ಹಂದಿ ಗಿಂದಿ ಅದ್ರಾಗ ಉಳ್ಳಾಡಿ ಹೊಂಟಾವ್. ನಾವು ಪಂಚಾಯತಿಯರಿಗೆ ಒಮ್ಮೆ ಬಿಟ್ಟು ನಾಲ್ಕು ಸರಿ ಹೇಳಿದ್ವಿ. ಆಮೇಲೆ ಲೆಟರ್ ಕೊಟ್ಟು ಯಾರು ಬಂದು ದಾದ್ ಮಾಡಿಲ್ಲ ಇಲ್ಲಿ, ದಾದು ಮಾಡಿಲ್ಲ. ಮೇನಾಗಿ ನಾವ ನಾಲ್ಕು ಆಳು ಕೊಟ್ಟು ರೊಕ್ಕ ಕೊಟ್ಟು ಮಾಡಿಸ್ತೇವೆ ಅಂದ್ರು ಹ್ಞೂ ಅಂತ ಹೋದಾರ, ಇವತ್ತಿನವರೆಗೆ ಬಂದಿಲ್ಲ.
ಸಮೀಪದಲ್ಲಿ ಗ್ರಾಮ ದೇವತೆ ಹಾಗೂ ದೊಡ್ಡ ಮಾರುತಿ ದೇವಸ್ಥಾನಗಳಿದ್ದು ರಸ್ತೆ ಮಧ್ಯೆ ಹರಿಯುವ ಗಲೀಜು ನೀರು ತುಳಿದುಕೊಂಡು ದೇವರ ದರ್ಶನಕ್ಕಾಗಿ ದೇವಸ್ಥಾನದಲ್ಲಿ ಕಾಲಿಡುವ ಪರಿಸ್ಥಿತಿ ಎದುರಾಗಿದೆ. ಸುಮಾರು 100ಕ್ಕೂ ಹೆಚ್ಚು ಮನೆಗಳಿರುವ ಈ ಪ್ರದೇಶದಲ್ಲಿ ಮೂಲಸೌಕರ್ಯ ಇಲ್ಲದಾಗಿದೆ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯ ನಿವಾಸಿಗಳು.
ಗಟಾರಿಲ್ಲ, ಏನಿಲ್ಲ. ಇಷ್ಟು ಜಳಕ ಮಾಡಿದ ನೀರು, ಗಟಾರದ ನೀರು ಎಲ್ಲ ರೋಡ್ ಹಿಡಿದು ಹೋಗ್ತಾವ್ರಿ. ಮಕ್ಳು ಅಡ್ಡಾಡುವು, ಹೊಟ್ಟಿಲಿದ್ದವ್ರು ಅಡ್ಡಾಡೋದು. ಮೊದ್ಲ ಚಿಕನ್ ಗುನ್ನಿ ಬಂದಾವ್ರಿ ಡೊಮಾರಿ ಕಡದ. ಆ ರೋಡ್ ಸ್ವಚ್ಛ ಮಾಡೋರು ಇಲ್ರಿ. ಹೇಳುತ್ಲೆ ಹ್ಞೂ ಅಂತಾರ. ಅದನ್ನ ತುಳ್ಕೊಂತ ದ್ಯಾಮವ್ವನ ಗುಡಿ, ಹನುಮಂತನ ಗುಡಿ, ಸರ್ಕಾರ ದವಾಖಾನಿಗೆ ಅಡ್ಮಿಟ್ ಆಗ್ತಾರ ಹೋಗಿ.
ಇದೇ ನೀರು ತುಳಿದು ಶಾಲೆಗೆ ಹೋಗಬೇಕಾಗಿದೆ. ಅಷ್ಟೇ ಅಲ್ಲದೆ ರಸ್ತೆಯ ಮಧ್ಯದಲ್ಲಿ ಹಂದಿಗಳು ನೀರಿನಲ್ಲಿ ಓಡಾಡುತ್ತಿವೆ. ಇದರಿಂದ ಹಿರಿಯ ನಾಗರಿಕರಿಗೆ ಮತ್ತು ಮಕ್ಕಳಿಗೆ ಸಾಂಕ್ರಾಮಿಕ ರೋಗಗಳು ಬರುತ್ತಿವೆ. ಈ ಸಮಸ್ಯೆ ಬಗೆಹರಿಯದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುವುದಾಗಿ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು.
ಆ ರೋಡ್ ಸ್ವಚ್ಛ ಮಾಡೋರಿಲ್ಲ, ಗಟಾರ್ ಮಾಡೋರಿಲ್ರಿ. ಈಗ ಮುಂದಿನ ವ್ಯವಸ್ಥೆ ಹ್ಯಾಂಗ? ಏನು ಗಟಾರ್ ಮಾಡ್ಕೊಡ್ತೀರೋ ಏನು ಎಲ್ಲಾರು ಕೂಡಿ ಪಂಚಾಯತಿಗೆ ಬರೋಣ?